ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಕೂಡ ಒಂದು ಬ್ಯೂಟಿಫುಲ್ ಆಗಿರುವಂತ ಮತ್ತೆ ಈಸಿಯಾಗಿ ಸ್ಟಿಚ್ ಮಾಡುವಂತ ಒಂದು ಸ್ಲೀವ್ ಡಿಸೈನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಪೋಟ್ಲಿ ಬಟನ್ನ ಸ್ಲೀವ್ ಡಿಸೈನ್. ತುಂಬಾ ಈಸಿಯಾಗಿ ಮಾಡ್ಬೋದು. ಬಿಗಿನರ್ಸ್ ಕೂಡ ನೀವು ಯಾವ್ದಾದ್ರು ಡಿಸೈನ್ಗಳನ್ನ ಟ್ರೈ ಮಾಡಬೇಕು ಅಂತ ಇದ್ರೆ ಈ ಡಿಸೈನ್ನ ಟ್ರೈ ಮಾಡ್ಬೋದು. ಅಲ್ಲದೆ ಬಿಗಿನರ್ಸ್ ಆಗಿರ್ಲಿ ಅಥವಾ ನಾರ್ಮಲ್ ಆಗಿ ಸ್ಟಿಚ್ ಮಾಡೋರು ಕೂಡ ಇದರಲ್ಲಿ ಕೆಲವೊಂದು ಮಿಸ್ಟೇಕ್ನ ಮಾಡ್ತಾ ಇರ್ತೀರಾ. ಆ ಥರ ಮಿಸ್ಟೇಕ್ ಆಗದಾಗೆ ಕಂಪ್ಲೀಟಾಗಿ ನೀಟಾಗಿ ಫಿನಿಶಿಂಗ್ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ನಾನು ಹೇಳ್ಕೊಟ್ಟಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಈಗಿದು ಕಾಂಟ್ರಾಸ್ಟ್ ಕಲರ್ ಅಂದರೆ ಡಬಲ್ ಕಲರಲ್ಲಿದ್ದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ಯಾರಿ ಪೀಸಲ್ಲಿ ಒಂದು 5 ಸೆಂಟಿಮೀಟರ್ ಅಷ್ಟು ನಾನು ಬಟ್ಟೆನ ಕಟ್ ಮಾಡಿಕೊಂಡು ಅದನ್ನು ಕ್ರಾಸ್ ಕಟಿಂಗ್ ಮಾಡಿ ಈ ಥರ ಒಂದು ಬಟನ್ಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮೊದಲು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ನ ಈಕ್ವಲ್ ಆಗಿ ಕಟ್ ಮಾಡ್ಕೋಬೇಕು. ಮೊದಲು ಲೈನಿಂಗೇ ಕಟ್ ಮಾಡ್ಕೊಳ್ಳಿ, ಆಮೇಲೆ ಮೇನ್ ಪೀಸ್ ಮೇಲೆ ಲೈನಿಂಗ್ ಪೀಸ್ನ ಇಟ್ಕೊಂಡು ಕರೆಕ್ಟಾಗಿ ಶೇಪ್ನ ಕಟ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಸೆಂಟರ್ ನ್ಯಾಚ್ ಕೂಡ ಅಷ್ಟೇ, ಎರಡೂ ಪೀಸ್ ಮೇಲೂ ಕೂಡ ಸೆಂಟರ್ ನ್ಯಾಚ್ನ ಹೊಡಿಬೇಕು. ಲೆವೆಲ್ ಆಗಿ ಕರೆಕ್ಟಾಗಿ ಸೆಂಟ್ರಿಗೆ ಫೋಲ್ಡಿಂಗ್ ಮಾಡಿ ಒಂದು ಲೈನ್ ಹಾಕೊಂಡು ನೀವು ನಿಮಗೆ ಅರ್ಥ ಆಗೋ ರೀತಿನಲ್ಲಿ ನೀವು ಮಾರ್ಕಿಂಗ್ ಮಾಡ್ಕೊಳ್ಳಿ. ಯಾಕಂದ್ರೆ ಈಗ ನಾವು ಆ ಬಟನ್ಗಳನ್ನ ಸ್ಟಿಚ್ ಮಾಡಿದಾಗ ನಾವು ಬ್ಲೌಸ್ನ ಹಾಕೊಂಡಾಗ ಕರೆಕ್ಟಾಗಿ ಮಧ್ಯಕ್ಕೆ ಬರಬೇಕು. ಅದು ಆ ಕಡೆ ಈ ಕಡೆ ಸೈಡ್ಗೆ ಹೋದ್ರೆ ಅಷ್ಟು ಲುಕ್ ಆಗಿರೋದಿಲ್ಲ. ಹಾಗಾಗಿ ಕರೆಕ್ಟಾಗಿ ಮಧ್ಯಕ್ಕೆ ಮಡಚ್ಕೊಂಡು ಒಂದು ಲೈನ್ ಹಾಕೊಳ್ಳಿ. ಎರಡೂ ಪೀಸ್ ಮೇಲೂ ಹಾಕೋಬೇಕು. ಆಮೇಲೆ ಅದೇ ಲೈನಿಗೆ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ಕೆಳಗಡೆ ಫೋಲ್ಡಿಂಗು ಮತ್ತು ಮೇಲೆ ಸ್ಲೀವ್ ಜಾಯ್ನಿಂಗ್ ಎರಡಕ್ಕೂ ಕೂಡ ಅರ್ಧ ಅರ್ಧ ಇಂಚನ್ನು ಬಿಟ್ಟು ಉಳಿದಿದ್ದ ಮಧ್ಯದಲ್ಲಿ ನೀವು ಮಾರ್ಕ್ ಮಾಡಿಕೊಂಡು ಅಲ್ಲಿಗೆ ನೀವು ಬೀಡ್ಸು ಎಷ್ಟು ಇಂಚಿಗೆ ಬೇಕು, ತುಂಬ ಹತ್ರ ಹತ್ರ ಕೊಟ್ಟರೆ ಚೆನ್ನಾಗಿ ಕಾಣಿಸುತ್ತೆ. ಅಥವಾ ಏನಾದರೂ ನೀವು ಆ ಬಟನ್ಗಳನ್ನ ಕಡಿಮೆ ಮಾಡ್ಕೊಂಡಿದ್ದೀರಾ ಅಂದರೆ ನೀವು ಮಾರ್ಕ್ ಮಾಡ್ಕೊಂಡಾಗ ಅಳತೆಗೆ ತಕ್ಕ ಹಾಗೆ ಮಿನಿಮಮ್ ಒಂದು ಅರ್ಧ ಇಂಚು ಅಥವಾ 1 ಇಂಚು, ಮುಕ್ಕಾಲು ಇಂಚು ಈ ಥರ ಮಾರ್ಕ್ ಮಾಡಿಕೊಂಡು ಬಟನ್ಗಳನ್ನ ಫಿಕ್ಸ್ ಮಾಡ್ಕೋಬೋದು. ಈ ರೀತಿ ಫ್ರಂಟು ಮತ್ತು ಬ್ಯಾಕ್ ಅಂತ ನೀವು ಅದ್ರ ಮೇಲೆ ಮಾರ್ಕ್ ಮಾಡ್ಕೊಂಡ್ಬಿಟ್ರೆ ಶೇಪ್ ಕೂಡ ಎಕ್ಸ್ಚೇಂಜ್ ಆಗೋದಿಲ್ಲ. ನೋಡಿ, ಈ ಬಟನ್ ಯಾವಾಗಲೂ ಫ್ರಂಟ್ ಸೈಡ್ ಕಾಣಿಸೋ ಥರ ನೋಡಿ. ಸ್ಟಿಚಿಂಗ್ ಮಾಡಿದ್ಮೇಲೆ ಅದು ಈ ಸೈಡ್ಗೆನೇ ಬರಬೇಕು, ಅಂದರೆ ಫ್ರಂಟ್ ಸೈಡ್ಗೆನೇ ಬರಬೇಕು. ಅದಕ್ಕೋಸ್ಕರ ಫ್ರಂಟ್ ಮತ್ತು ಬ್ಯಾಕ್ ಅಂತ ಆ ಪೀಸ್ ಮೇಲೂ ಕೂಡ ನೀವು ಬರ್ಕೊಂಬಿಡಿ. ಆವಾಗ ಯಾವುದೇ ರೀತಿ ಸ್ಟಿಚಿಂಗ್ ಮಾಡುವಾಗ ಪೀಸ್ ಎಕ್ಸ್ಚೇಂಜ್ ಆಗೋದಿಲ್ಲ. ಕೆಲವೊಂದ್ಸಲ ಫ್ರಂಟಲ್ಲಿ ಅಟ್ಯಾಚ್ ಮಾಡೋದಕ್ಕೋಗಿ ಬ್ಯಾಕ್ ಪೀಸಲ್ಲಿ ಅಟ್ಯಾಚ್ ಆಗಿಬಿಟ್ಟಿರುತ್ತೆ, ಮತ್ತೆ ಅದು ಸ್ಲೀವ್ ಶೇಪ್ಗಳು ಬೇರೆ ಚೇಂಜ್ ಆಗಿಬಿಡುತ್ತೆ. ಈ ಥರದ್ದೆಲ್ಲ ಪ್ರಾಬ್ಲಮ್ ಆಗುತ್ತೆ ಬಿಗಿನರ್ಸ್ಗೆ. ಹಾಗಾಗಿ ನೀವು ಈ ಥರ ಮಾರ್ಕ್ ಮಾಡ್ಕೊಂಡ್ಬಿಟ್ರೆ ತುಂಬಾ ಈಸಿ ಆಗುತ್ತೆ ಸ್ಟಿಚಿಂಗ್ ಮಾಡುವಾಗ. ಈಗ ಒಂದೆರಡು ಬಟನ್ನ ನಿಮಗೆ ಮಾಡಿ ತೋರಿಸ್ತೀನಿ. ಸಾಕಷ್ಟು ವಿಡಿಯೋಗಳಲ್ಲಿ ಈಗಾಗಲೇ ನೋಡಿರ್ತೀರ, ಆದರೂ ಕೂಡ ಒಂದು ಈಸಿ ಮೆಥಡ್ ಅಂತ ಹೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಈ ರೀತಿ ಥರ್ಮಾಕೋಲ್ ಬಾಲ್ಸ್ ಎಲ್ಲ ಲೈನಿಂಗ್ ಶಾಪ್ಗಳಲ್ಲೂ ಕೂಡ ಸಿಗುತ್ತೆ. ಇದು ಸಿಗ್ಲಿಲ್ಲ ಅಂದ್ರೆ ನಾವು ವೇಸ್ಟ್ ಬಟ್ಟೆಲಿ ಕೂಡ ಮಾಡ್ಕೋಬಹುದು. ಆದ್ರೆ ಇದು ಒಂದ್ ರೀತಿ ರೌಂಡ್ ಆಗಿ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಸುಮಾರು ಸೈಜ್ ಇರುತ್ತೆ, ಸಣ್ಣದು ಇರುತ್ತೆ, ದಪ್ಪದು ಇರುತ್ತೆ. ನಿಮ್ಗೆ ಯಾವ ಸೈಜಲ್ಲಿ ಬೇಕು ಅದನ್ನ ನೀವು ಮಾಡ್ಕೋಬಹುದು. ಕಸ್ಟಮರ್ ಏನಾದರೂ ತುಂಬಾ ಸಣ್ಣಗಿದ್ರೆ ಸಣ್ಣ ಸಣ್ಣ ಬಾಲ್ಗಳಲ್ಲಿ ನೀವು ಈ ರೀತಿ ಪೋಟ್ಲಿ ಬಟನ್ನ ಮಾಡ್ಕೋಬಹುದು. ಅಥವಾ ಅವ್ರು ದಪ್ಪ ಇದ್ದಾರೆ ಅಂದ್ರೆ ಸ್ವಲ್ಪ ದಪ್ಪ ಬಟನ್ನೇ ಮಾಡ್ಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಸ್ವಲ್ಪ ದಪ್ಪ ಬಟನ್ಗಳನ್ನ ಕೊಡೋದ್ರಿಂದ ಕಡಿಮೆ ಸಾಕಾಗುತ್ತೆ. ಅಂದ್ರೆ ಒಂದು 10, 12 ಅಥವಾ ಒಂದು 15 ಈ ರೀತಿನಲ್ಲಿ ನಾವು ಅಡ್ಜಸ್ಟ್ ಮಾಡ್ಬೋದು. ಸಣ್ಣ ಸಣ್ಣ ಬಟನ್ ಮಾಡ್ಕೊಳ್ತೀವಿ ಅಂದ್ರೆ 15, 20 ಬಟನ್ ಒಂದೇ ಸ್ಲೀವ್ಗೆ ಬೇಕಾಗುತ್ತೆ. ಅಥವಾ ಒಂದು ಮೀಡಿಯಂ ರೇಂಜಲ್ಲಿ ಮಾಡ್ಕೋಬಹುದು. ಈಗ ನಾನು ಕೂಡ ಒಂದು ಮೀಡಿಯಂ ರೇಂಜಲ್ಲೇ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ನಾನು ಈ ಒಂದು ಬ್ಲೌಸ್ಗೆ ಯಾವ ಕಲರಲ್ಲಿ ಬೇಕೋ ಅದನ್ನ ಮಾಡಿಟ್ಕೊಂಡಿದ್ದೀನಿ. ನಿಮಗೆ ತೋರಿಸೋ ಸಲುವಾಗಿ ಬೇರೆ ಪೀಸಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರನೇ ಮಾಡ್ಕೋಬೇಕು, ತುಂಬ ಚೆನ್ನಾಗಿ ಬರುತ್ತೆ. ಆದರೆ ನೀವು ಸ್ವಲ್ಪ ಕ್ರಾಸ್ ಪೀಸ್ ಕಟ್ ಮಾಡ್ಕೊಂಡ್ರೆ ಇನ್ನೂ ನೀಟಾಗಿ ಬರುತ್ತೆ. ನೋಡಿ, ಈ ಥರ ನಾವು ಹೂ ಕಟ್ಟೋ ರೀತಿ ಉದ್ದಕ್ಕೂ ಕಟ್ಕೊಂಡು ಹೋಗ್ಬೇಕು. ಒಂದೊಂದನ್ನು ನೀವು ಗಂಟು ಹಾಕೋದು, ಕಟ್ ಮಾಡೋದು, ಆ ಥರ ಮಾಡೋದಕ್ಕಿಂತ ನಿಮ್ಗೆ ಎಷ್ಟು ಬೇಕು ಅಷ್ಟನ್ನು ನೀವು ಫಸ್ಟು ಗಂಟು ಹಾಕಿ ಹೂ ಕಟ್ಟೋ ಥರ ನೀವು ಕಟ್ಕೊಂಡು ಹೋಗ್ಬಿಡಿ. ಆಮೇಲೆ ಬೇಕಾದರೆ ಈ ರೀತಿ ಕಟ್ ಮಾಡ್ಕೋಬಹುದು. ತುಂಬಾನೇ ಈಸಿಯಾಗಿ ಮಾಡ್ಕೋಬಹುದು, ತುಂಬ ಚೆನ್ನಾಗಿ ಕೂಡ ಬರುತ್ತೆ. ಈಗ ಇದನ್ನ ಸ್ಟಿಚ್ ಮಾಡೋದಕ್ಕೆ ನಾವು ಸಿಂಗಲ್ ಫೂಟ್ನ ಯೂಸ್ ಮಾಡಬೇಕು. ಡಬಲ್ ಫೂಟಲ್ಲಿ ಅಷ್ಟೊಂದು ಫಿನಿಶಿಂಗ್ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಸಿಂಗಲ್ ಫೂಟ್ನ ಯೂಸ್ ಮಾಡಿ. ನಾನು ಕೂಡ ಇಲ್ಲಿ ಚೇಂಜ್ ಮಾಡ್ಕೋತಾ ಇದ್ದೀನಿ. ಇದೇ ಥರ ಸ್ಲೀವ್ಗೆ ಮತ್ತು ಬ್ಯಾಕ್ ನೆಕ್ಗೆ ಕೊಡ್ಬೋದು, ಚೆನ್ನಾಗಿ ಕಾಣಿಸುತ್ತೆ. ಆದರೆ ನಾನಿಲ್ಲಿ ಬರೀ ಸ್ಲೀವ್ಗೆ ಮಾತ್ರ ಕೊಡ್ತಾ ಇದ್ದೀನಿ. ಯಾಕಂದರೆ ಸ್ಲೀವ್ಗೆನೆ ತುಂಬ ಜಾಸ್ತಿ ಬಟನ್ನೇ ಬೇಕಾಯಿತು. ನಾವು ಬ್ಯಾಕ್ ಸೈಡು ಕೊಡ್ತೀವಿ ಅಂತಂದರೆ ಬಟ್ಟೆ ಜಾಸ್ತಿ ಬೇಕಾಗತ್ತೆ. ಈಗ ನಾನು ಬಟನ್ ಯಾವ್ಯಾವ ಅಳತೆಗೆ ಹಾಕಬೇಕು ಅಂತ ಹೇಳಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಕೆಳಗಡೆ ಅರ್ಧ ಇಂಚು ಫೋಲ್ಡಿಂಗಿಗೆ ಹೋಗುತ್ತೆ, ಮೇಲೆ ಅರ್ಧ ಇಂಚು ಸ್ಲೀವ್ ಜಾಯಿನ್ಗೆ ಹೋಗುತ್ತೆ. ಅಂದರೆ ರೆಡಿ ಈ ಸ್ಲೀವ್ ನನಗೆ 11 ಇಂಚು ಬೇಕು. ನಾನು 10.5ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಅರ್ಧ ಇಂಚು ಮೇಲೆ ಸ್ಲೀವ್ ಜಾಯಿನ್ಗೋಸ್ಕರ ಬಿಟ್ಟಿದ್ದೀನಿ. ಈಗಿಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಅಂದರೆ ನಾನು ಮೊದಲಿಗೆ ಅರ್ಧ ಇಂಚಿಗೆ ಮಾರ್ಕ್ ಮಾಡೋಣ ಅಂತ ನೋಡಿದೆ, ತುಂಬ ಜಾಸ್ತಿ ಬೇಕಾಗತ್ತೆ ಅನ್ನಿಸ್ತು. ಹಾಗಾಗಿ 3/4 ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಕೆಲವೊಂದ್ಸಲ ನಾವು ಈ ಥರ ಮಾರ್ಕ್ ಮಾಡಿದ್ರು ಹತ್ರ ಹತ್ರ ಆಗ್ಬಿಡತ್ತೆ ಅಥವಾ ದೂರ ದೂರ ಆಗ್ಬಿಡತ್ತೆ ಬಟನ್ಗಳನ್ನ ನಾವು ಸ್ಟಿಚ್ ಮಾಡಿದ್ಮೇಲೆ. ನನಗೂ ಕೂಡ ಅದೇ ಥರ ಆಯಿತು. ಇಲ್ಲಿ ನಾನು ಮಾರ್ಕ್ ಮಾಡಿರೋ ಪ್ರಕಾರ ನನಗೆ 12 ಬಟನ್ ಬೇಕಾಗತ್ತೆ. ಆದರೆ ಸ್ಟಿಚ್ ಮಾಡಿದ್ಮೇಲೆ ಲೆಕ್ಕ ಹಾಕಿ ತೋರಿಸ್ತೀನಿ ನಿಮಗೆ ಎಷ್ಟಾಗಿದೆ ಅಂತ. ಆ ಲೆಕ್ಕ ಹಾಕೊಂಡು ತಗೋಬೇಕು. ನೀಟಾಗಿ ಒಂದು ಕವರ್ನಲ್ಲಿ ಇಟ್ಕೊಳ್ಳಿ, ಯಾಕಂದ್ರೆ ಅಲ್ಲಿ ಇಲ್ಲಿ ಬಿದ್ದೋಗುತ್ತೆ, ಮತ್ತೆ ಹುಡುಕ್ತಾ ಇರಬೇಕು. ಸಿಗ್ಲಿಲ್ಲ ಬೇರೆ ಮಾಡ್ಕೊಳ್ಳೋಣ ಅಂದ್ರೆ ಪೀಸ್ಗಳು ಸಾಲ್ಟೇಜ್ ಇರುತ್ತೆ. ಹಾಗಾಗಿ ನಾವು ಇದನ್ನ ಏನ್ ರೆಡಿ ಮಾಡಿರ್ತೀವಿ ನೀಟಾಗಿ ಒಂದು ಕವರ್ನಲ್ಲಿ ಹಾಕಿಟ್ಕೊಂಡು ಎಷ್ಟು ಬೇಕಷ್ಟು ನಾವು ಯೂಸ್ ಮಾಡ್ಕೋಬೇಕು. ಒಂದು ಮಿಸ್ ಆದ್ರೂ ಕೂಡ ಚೆನ್ನಾಗಿ ಕಾಣಿಸೋದಿಲ್ಲ, ಡಿಸೈನ್ ಕಂಪ್ಲೀಟ್ ಆಗೋದಿಲ್ಲ, ಈ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಸುಮಾರು ಜನಕ್ಕೆ ಆಗಿರುತ್ತೆ ಸ್ಟಿಚಿಂಗ್ ಮಾಡುವಾಗ ಈ ಥರದ್ದೆಲ್ಲ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಹಾಗೆ ಸ್ಲೀವ್ಗೆ ಮತ್ತೆ ಬ್ಯಾಕ್ ನೆಕ್ಗೆ ಕೊಟ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆದ್ರೆ ಬಟ್ಟೆ ಕೂಡ ಜಾಸ್ತಿ ಬೇಕಾಗುತ್ತೆ. ಕಸ್ಟಮರ್ ಹತ್ರ ನೀವು ಮೊದಲೇ ಮಾತಾಡ್ಕೊಂಡು ಬ್ಯಾಕ್ ನೆಕ್ಗೂ ಬೇಕು ಅಂತ ಅವ್ರೇನಾದ್ರೂ ಹೇಳಿದ್ರೆ ನೀವು ಬೇರೆ ಸಪ್ರೇಟು ಕಲರಲ್ಲಿ, ಅಂದರೆ ಮ್ಯಾಚಿಂಗ್ ಕಲರಲ್ಲಿ, ಸ್ಯಾರಿ ಕಲರ್ ಏನಿರುತ್ತೆ ಆ ಕಲರಲ್ಲಿ ಸಪ್ರೇಟ್ ಪೀಸ್ ತೊಗೊಂಡು ಬಂದು ಒಂದು 1/4 ಮೀಟ್ರು ಆ ಥರ ತೊಗೊಂಬಂದು ಸ್ಲೀವ್ಗೆ ಮತ್ತು ಬ್ಯಾಕ್ ನೆಕ್ಗೆ ಕೊಡೋ ಥರ ನೀವು ಮಾಡ್ಕೋಬೋದು. ಅದಕ್ಕೆ ತಕ್ಕಂಥ ಚಾರ್ಜಸ್ ಕೂಡ ತೊಗೋಬೋದು. ಈ ರೀತಿ ಡಿಸೈನ್ ಮಾಡಿದ್ರೆ ನಾನು 100 ರೂಪಾಯಿ ಎಕ್ಸ್ಟ್ರಾ ತೊಗೊಳ್ತೀನಿ ಸ್ಲೀವ್ ಡಿಸೈನ್ ಮಾತ್ರ. ಅಂದರೆ ಈಗ ಒಂದು ಲೈನಿಂಗ್ ಬ್ಲೌಸ್ಗೆ ನಾನು 350 ತೊಗೊಂಡಿದ್ದೀನಿ ಅಂದರೆ ಇದಕ್ಕೆ 100 ಸೇರಿಸಿ 450 ಈ ಒಂದು ಬ್ಲೌಸ್ಗೆ ತೊಗೊಂಡಿದ್ದೀನಿ. ಡಿಸೈನ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ನೀವಿಲ್ಲಿ ನೋಡ್ಬೋದು, ಮಾರ್ಕ್ ಮಾಡಿರೋದಕ್ಕಿಂತ ಸ್ವಲ್ಪ ಹತ್ರ ಹತ್ರನೇ ಬಂತು, ಆದರೆ ಫೈನಲಿ ಚೆನ್ನಾಗಿ ಬಂತು. ಡಿಸೈನ್ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತೆ ಇನ್ನೊಂದು ಏನು ಹೇಳ್ತೀನಿ ಅಂದರೆ, ಸಾಮಾನ್ಯವಾಗಿ ಈ ಥರ ಡಿಸೈನ್ ಹೊಲಿಯುವಾಗ ಮೊದಲು ನೀವು ಲೈನಿಂಗ್ ಹಾಕಿ ಸ್ಲೀವ್ನ ಫಿನಿಶಿಂಗ್ ಮಾಡ್ಕೋತೀರಾ, ಆಮೇಲೆ ಮಧ್ಯಕ್ಕೆ ಕಟ್ ಮಾಡಿಕೊಂಡು ಈ ಥರ ಬಟನ್ಗಳನ್ನೆಲ್ಲ ಸ್ಟಿಚ್ ಮಾಡಿ ಅದ್ರ ಮೇಲೆ ಇನ್ನೊಂದು ಪೀಸನ್ನ ಇಟ್ಟು ಹೊಲಿದು ಟರ್ನ್ ಮಾಡ್ಕೊಳ್ತೀರಾ. ಅದು ರಾಂಗ್ ಮೆಥಡ್, ಆ ಥರ ಮಾಡಕ್ ಹೋಗಬೇಡಿ. ನಾನು ಫಸ್ಟು ಮಾರ್ಕ್ ಮಾಡಿದ್ದು 12 ಬಟನ್ ಬರುತ್ತೆ ಅಂತ, ಈಗಿಲ್ಲಿ ನನಗೆ 16 ಬಟನ್ ಆಯಿತು. ಆದರೆ ಹತ್ರ ಹತ್ರ ಚೆನ್ನಾಗಿ ಬಂದಿದೆ. ನಾನು ಸ್ವಲ್ಪ ಎಕ್ಸ್ಟ್ರಾನೇ ಮಾಡಿಟ್ಕೊಂಡಿದ್ದೆ ನೋಡಿ. ಈ ರೀತಿ ಮೇನ್ ಫ್ಯಾಬ್ರಿಕ್ಗೆ ಮಾತ್ರನೇ ಕಟ್ ಮಾಡಿಕೊಂಡು ನೀವು ಬಟನ್ನ ಸ್ಟಿಚ್ ಮಾಡಿಕೊಂಡು ಇನ್ನೊಂದು ಪೀಸ್ ನಾವು ಆಲ್ರೆಡಿ ಕಟ್ ಮಾಡಿ ಇಟ್ಟಿರ್ತೀವಲ್ಲ ಫ್ರಂಟ್ ಮತ್ತೆ ಬ್ಯಾಕ್ ಅಂತ ಹೇಳಿ, ಆ ಇನ್ನೊಂದು ಪೀಸನ್ನ ಅದ್ರ ಮೇಲೆ ಇಟ್ಟು ಈ ಥರ ತಿರುಗಿಸ್ಕೊಂಡು ನೀವು ಫಸ್ಟ್ ಏನು ಸ್ಟಿಚ್ ಹಾಕಿರ್ತೀರಲ್ಲ ಅದ್ರ ಮೇಲೇನೆ ಸ್ಟಿಚ್ ಹಾಕೊಂಡೋಗಿ ಚೆನ್ನಾಗಿ ಬರುತ್ತೆ. ನೀವು ನನ್ನ ಮಾತನ್ನ ಕೇಳಿಸ್ಕೊಳ್ಳೋದ್ರ ಜೊತೆಗೆ ವಿಡಿಯೋನು ಕೂಡ ನೋಡಬೇಕು. ಆಗ ನಾನು ಯಾವ ರೀತಿ ಟರ್ನ್ ಮಾಡಿದ್ದೀನಿ, ಯಾವ ರೀತಿ ಪೀಸ್ನ ಇಟ್ಕೊಳ್ತೀನಿ ಅದು ಕೂಡ ನಿಮಗೆ ಅರ್ಥ ಆಗುತ್ತೆ. ನಾನು ಮೊದಲು ಹಾಕಿದ್ದ ಸ್ಟಿಚಿಂಗ್ ಮೇಲೇನೆ ಇನ್ನೊಂದು ಸ್ಟಿಚ್ ಹಾಕಿದ್ದೀನಿ. ಆದರೂ ಕೂಡ ನೋಡಿ, ಈ ಬಟನ್ದು ನಾವಿಲ್ಲಿ ದಾರ ಕಟ್ಟಿರ್ತೀವಲ್ಲ, ಟೈಟಾಗಿ ದಾರ ಕಟ್ಟಿರ್ತೀವಿ ನೋಡಿ, ಆ ದಾರ ಕಾಣಿಸ್ತಾ ಇದೆ. ಆ ಥರ ದಾರ ಕಾಣಿಸ್ಬಾರ್ದು, ಪೂರ್ತಿ ಆ ನಾವೇನು ಸುತ್ತಿರ್ತೀವಿ ದಾರ ಅಲ್ಲಿವರೆಗೂ ಕವರ್ ಆಗಬೇಕು. ಅದಕ್ಕೆ ಈಗ ಮೊದಲು ಸ್ಟಿಚ್ ಹಾಕಿರ್ತೀವಲ್ಲ ಅಲ್ಲಿಗಿಂತ ಇನ್ನೊಂದು ಪಾಯಿಂಟ್ ಮುಂದಕ್ಕೆ ತಗೊಂಡಿದ್ದೀನಿ. ಇವಾಗ ನೋಡಿ ತುಂಬ ಚೆನ್ನಾಗಿ ಬಂದಿದೆ. ನಾನು ಅದಕ್ಕೆ ಸುತ್ತಿರುವಂಥ ದಾರ ಕೂಡ ಕಾಣಿಸ್ತಾ ಇಲ್ಲ, ತುಂಬ ನೀಟಾಗಿ ಫಿನಿಶಿಂಗ್ ಬಂದಿದೆ. ಈಗ ಬ್ಯಾಕ್ ಪೀಸ್ ಮೇಲೆ ಕಿನಾರಿ ಸ್ಟಿಚ್ನ ಹಾಕೊಳ್ತೀನಿ. ಅಲ್ಲಿಗೆ ಈ ಒಂದು ಡಿಸೈನ್ ಕಂಪ್ಲೀಟ್ ಆಗುತ್ತೆ. ಆಮೇಲೆ ಮತ್ತೆ ನಾವು ಸ್ಲೀವ್ದು ಏನು ಲೈನಿಂಗ್ ಕಟ್ ಮಾಡಿಟ್ಟಿರ್ತೀವಲ್ಲ ಆ ಲೈನಿಂಗನ್ನು ಮಾಮೂಲಿ ಥರ ನಾವು ಅಟ್ಯಾಚ್ ಮಾಡ್ಕೋಬೋದು. ಇದು ಕರೆಕ್ಟ್ ಮೆಥಡ್. ನಾವೇನೇ ಸ್ಲೀವ್ಗೆ ಡಿಸೈನ್ ಮಾಡಿದ್ರು ಕೂಡ ಇದು ಕರೆಕ್ಟ್ ಮೆಥಡ್ ಆಗಿರುತ್ತೆ. ಈ ರೀತಿ ಮಾಡೋದ್ರಿಂದ ತುಂಬ ವರ್ಷ ಬ್ಲೌಸು ಬಾಳಿಕೆ ಬರುತ್ತೆ. ಕೆಲವು ಸಲ ಏನಾಗುತ್ತೆ, ನಾವು ಲೈನಿಂಗು ಸೇರಿಸಿ ಅಟ್ಯಾಚ್ ಮಾಡಿ ಆಮೇಲೆ ಕಟ್ ಮಾಡಿ ಈ ಥರ ಡಿಸೈನ್ಗಳು ಮಾಡೋದ್ರಿಂದ ಮಧ್ಯದಲ್ಲೇ ಸ್ಟಿಚ್ಗಳು ಓಪನ್ ಆಗೋ ಚಾನ್ಸಸ್ ಇರುತ್ತೆ. ಈ ರೀತಿ ಮಾಡೋದ್ರಿಂದ ಒಳಗಡೆ ನಾವು ಮಾಡಿರೋಂಥ ಜಾಯಿಂಟ್ ಯಾವುದೇ ರೀತಿ ಕಾಣಿಸೋದಿಲ್ಲ, ಮತ್ತೆ ಆ ಬಟನ್ನ ನಾವೇನು ಅಟ್ಯಾಚ್ ಮಾಡಿದೀವಿ ಅದರದ್ದು ಕಚ್ಚಾ ಕೂಡ ಕಾಣಿಸೋದಿಲ್ಲ. ಫುಲ್ ನೀಟಾಗಿ ಫಿನಿಶಿಂಗ್ ಇರುತ್ತೆ. ಕೆಲವೊಂದು ಬಟ್ಟೆಗಳು ನಾವು ಜರಿ ಬಟ್ಟೆಗಳನ್ನ ಈ ತರ ಸ್ಟಿಚ್ ಮಾಡಿದಾಗ ಅದು ಚುಚ್ಚುತ್ತೆ ಅಂತಾರೆ ಕಸ್ಟಮರ್ಗಳು. ಆ ರೀತಿ ಕೂಡ ಆಗೋದಿಲ್ಲ, ಯಾಕಂದ್ರೆ ಒಳಗಡೆ ಲೈನಿಂಗ್ ಕವರ್ ಆಗಿರುತ್ತೆ. ಹಾಗಾಗಿ ಯಾವುದೇ ರೀತಿ ಇರಿಟೇಷನ್ ಇಲ್ಲದೆ ಬ್ಲೌಸ್ನ ವೇರ್ ಮಾಡ್ಬೋದು. ಹಾಗೆ ಬ್ಲೌಸ್ ಡಿಸೈನ್ ಆಗಿರ್ಲಿ, ಫಿನಿಶಿಂಗ್ ಆಗಿರ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನೀವು ನೋಡ್ತಾ ಇದ್ದೀರಲ್ಲ, ನಾನು ಈವಾಗ ಲೈನಿಂಗ್ ಅನ್ನ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಹಾಗೆ ಬ್ಲೌಸ್ಗೂ ಕೂಡ ಅದನ್ನ ಅಟ್ಯಾಚ್ ಮಾಡಿ ಫುಲ್ ಕಂಪ್ಲೀಟ್ ಫಿನಿಶಿಂಗ್ ಮಾಡ್ತೀನಿ.
ಈ ಒಂದು ಸ್ಲೀವ್ ಡಿಸೈನ್ನ ಸ್ಟಿಚಿಂಗ್ ಮೆಥಡ್ ನಿಮಗೆ ಇಷ್ಟ ಆಗಿದ್ರೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ಯಾರೆಲ್ಲ ಟ್ರೈ ಮಾಡಿದ್ದೀರಾ ಅಂತ ತಪ್ಪದೆ ಕಮೆಂಟ್ಸಲ್ಲಿ ತಿಳಿಸಿ. ಮತ್ತೆ ಈ ಒಂದು ಮೆಥಡ್ ಹೇಗಿತ್ತು, ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕೂಡ ಕಮೆಂಟ್ಸಲ್ಲಿ ತಿಳಿಸಿ. ಬಿಗಿನರ್ಸು ಕೂಡ ತುಂಬ ಈಸಿಯಾಗಿ ಟ್ರೈ ಮಾಡ್ಬೋದು, ಖಂಡಿತ ಟ್ರೈ ಮಾಡಿ ಅಂತ ಹೇಳ್ತಾ ಇದೇ ರೀತಿಯ ಇನ್ನಷ್ಟು ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?